ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಒಂದು NORTH INDIAN DISH kulcha ಅಥವಾ BUTTER NAAN ಅಂತ ಕರೀತಾರೆ, garlic butter naan ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾದಂಥ ಪದಾರ್ಥಗಳು, 4 ಜನಕ್ಕೆ ನಾನು ಮೈದಾ ತಗೊಂಡಿದ್ದೀನಿ. ಆಲ್ರೆಡಿ ಒಂದು ಬೌಲ್ ಹಾಕಿದ್ದೀನಿ, ಈಗ ಇದು ಒಂದು ಬೌಲ್ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಹಾಗೆ ನೋಡಿ ಇಷ್ಟು ಮೊಸರು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅಡಿಗೆ ಸೋಡಾ, ಹಾಗೆ ಒಂದು ಅರ್ಧ ಸ್ಪೂನು ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಹಾಗೆ ಅಡಿಗೆ ಎಣ್ಣೆ ಒಂದೆರಡು ಸ್ಪೂನು, ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಫ್ಲಫಿಯಾಗಿ ಚೆನ್ನಾಗಿ ಬರ್ತವೆ. ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಬೇಕಾದಷ್ಟು ನೀರು ಅಥವಾ ಹಾಲು ಏನು ಬೇಕಾದರೂ ಹಾಕಿ ನಾವು ಕಲಿಸ್ಕೋಬೋದು. ಇದನ್ನು ಚೆನ್ನಾಗಿ ಕಲಸೋದನ್ನು ತೋರಿಸ್ತೀನಿ. ಈ ಹದಕ್ಕೆ ಕಲಿಸ್ಕೋಬೇಕು. ನಮಗೆ ಎಷ್ಟು ನೀರು ಕನ್ಸಿಸ್ಟೆನ್ಸಿ ಬೇಕಾಗುತ್ತೋ ಅಷ್ಟು ನೀಟಾಗಿ ಇದು ಕಲಸೋದಷ್ಟೇ ಅಲ್ಲ ವೀಕ್ಷಕರೇ, ಚೆನ್ನಾಗಿ ನಾದಬೇಕು. ಇದನ್ನು ನಾದಿ 1 ಅವರ್ ಮುಚ್ಚಿ ಎತ್ತಿಟ್ಬಿಡಬೇಕು. ಆವಾಗ ಇದು ಚೆನ್ನಾಗಿ ಬರ್ತವೆ. ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ನಿಮಗೆ ಜಾಗ ಇತ್ತು ಅಂದರೆ ಕಲ್ ಮೇಲೆನೋ ಅಥವಾ ಏನಾದರೂ ಹಲಗೆ ಇದು ಚಾಪಿಂಗ್ ಬೋರ್ಡ್ ಮೇಲೆನೋ ಹಾಕಿ ಇದು ಮಾಡಿ. ಈಗ ಚೆನ್ನಾಗಿ ನಾನು ನಾದಿದ್ದೀನಿ. ಇದಕ್ಕೆ ಒಂದೆರಡು ಡ್ರಾಪ್ ಎಣ್ಣೆ ಹಾಕಿಬಿಟ್ಟು 1 ಅವರ್ ಇಲ್ಲ ಹಾಫ್ ಆನ್ ಅವರ್ ಆದ್ರೂ ಮುಚ್ಚಿಟ್ಬಿಡಬೇಕು. ಚೆನ್ನಾಗಿ ಉಬ್ಬಿ ಬರುತ್ತೆ. ಆವಾಗ ಬಟರ್ ನಾನಾದರೂ ಮಾಡ್ಬೋದು, garlic butter naan ಆದರೂ ಮಾಡ್ಬೋದು, ಪ್ಲೇನ್ ಕುಲ್ಚಾ ಅದನ್ನಾದ್ರೂ ಮಾಡ್ಬೋದು. ಇದನ್ನು 1 ಅವರ್ ಈಗ ರೆಸ್ಟ್ ಮಾಡಿಬಿಡೋಣ. ಹಿಟ್ಟು ಈ ಥರ ಈಗ ನೆಂದು ಉಬ್ಬಿದೆ ಚೆನ್ನಾಗಿ. ಈಗ ಇದರಲ್ಲಿ ನಾನು ಕುಲ್ಚಾ ಅಥವಾ ನಾನ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಕುಲ್ಚಾ ಅಥವಾ BUTTER NAAN ಮಾಡೋದನ್ನು ತೋರಿಸ್ಕೊಡ್ತೀನಿ.
ಈ ಥರ ಇದನ್ನು ಉದ್ದಕ್ಕೆ ಉದ್ಕೋಬೇಕು. ಇದಕ್ಕೆ ಎಳ್ಳು, ಕೊತ್ತಂಬರಿ ಹಚ್ಚಿಬಿಟ್ಟು ನಾನ್ ಮಾಡೋದನ್ನು BUTTAR NAAN ಅಥವಾ ಕುಲ್ಚಾ ಮಾಡೋದು ತೋರಿಸ್ತೀನಿ. ಈಗ ಆನ್ ಮಾಡು. ಇದಕ್ಕೆ ಈ ಥರ ಎಳ್ಳು ಅಥವಾ ಬ್ಲ್ಯಾಕ್ ಜೀರಿಗೆ ಅಂತಾರೆ, ಕಲೋಂಜಿ ಅಂತ, ಅದನ್ನು ಹಚ್ಚಿಬಿಟ್ಟು ಮಾಡ್ತಾರೆ ನಾರ್ತ್ ಇಂಡಿಯನ್ ಡಿಶಸ್ಗೆ. ಇದು ಕೊತ್ತಂಬರಿ. ಈಗ ಇದಕ್ಕೆಲ್ಲ ಹಿಂದ್ಗಡೆ ನೀಟಾಗಿ ನೀರು ಹಚ್ಕೋಬೇಕು. ಇದು ಬಟರ್ ನಾನು, ಕುಲ್ಚಾ ಅಥವಾ ಬೇಯಿಸ್ಕೊಳ್ಳೋಕ್ಕೆ. ಈಗ ಹೆಂಚು ಚೆನ್ನಾಗಿ ಕಾದಿದೆ ನೋಡಿ. ಅದ್ರ ಮೇಲೆ ಇದನ್ನು ಚೆನ್ನಾಗಿ ಸ್ಟಿಕ್ ಆಗೋ ಥರ ಈಗ ನಾವು ಸ್ಟವ್ ಫ್ಲೇಮ್ ಜಾಸ್ತಿ ಮಾಡಿಕೊಂಡ್ರೆ ನೋಡಿ ನೀಟಾಗಿ ಬಬಲ್ಸ್ ಬರುತ್ತೆ. ತುಂಬ ಹೈ ಒಂದೇ ಸರಿ ಮಾಡ್ಕೋಬೇಡಿ, ಮಧ್ಯ ಮಧ್ಯದಲ್ಲಿ ಅದು ಸುಟ್ಟಂಗೆ ಆಗ್ಬಿಡ್ತವೆ. ಕೆಂಪಗೆ ಬರಬೇಕು, ಗೋಲ್ಡನ್ ಬ್ರೌನ್ ಕಲರ್ ಹಿಡಿಬೇಕು ಇದಕ್ಕೆ. ಈ ಥರ ಸುಟ್ಕೋಬೇಕು ಇದನ್ನು. ನಮ್ಮಲ್ಲಿ ತಂದೂರಿ ಅದೆಲ್ಲ ಇರೋದಿಲ್ವಲ್ಲ, ಹಾಗಾಗಿ ಈ ಥರ ನೀರಾಕಿ ಹಚ್ಚಿ ಈ ಥರ ಮಾಡ್ಕೋಬೇಕು.
ಈ ಥರ ಬರುತ್ತೆ. ಇದಕ್ಕೇ ನಾನು ಮನೆಯಲ್ಲೇ ಒಂದು ವಿಡಿಯೋ ಹಾಕ್ತೀನಿ, ಗಾರ್ಲಿಕ್ ಬಟರ್ ಮಾಡಿಟ್ಕೊಂಡಿದ್ದೆ. ಆ ಬಟರ್ನ ಇದ್ರ ಮೇಲೆ ನಾವು ತಣ್ಣಗಾದ ಮೇಲೆ ಹಚ್ಬಿಡ್ಬೇಕು. garlic butter naan ರೆಡಿ ಆಗುತ್ತೆ. ಈ ಥರ ಗಾರ್ಲಿಕ್ ಬಟರ್ ಮಾಡ್ಕೊಂಡಿದ್ದೀನಿ ನಾನು ಮನೇಲೇ. ಇದನ್ನು ಹಚ್ಬಿಟ್ರೆ ಇದಕ್ಕೆ ಯಾವುದಾದ್ರೂ ಗ್ರೇವೀಸ್ ಆಗಲಿ ಮಾಡಿಕೊಂಡು ಸರ್ವ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗೇನೂ ತಿನ್ಬೋದು, ಬರೀ ಬಟರನ್ನು ಹಚ್ಬೋದು. ನೋಡಿ, ಟೇಸ್ಟು ಸ್ಮೆಲ್ಲು ತುಂಬ ಚೆನ್ನಾಗಿದೆ.